ಹರಿ ಓಂ ಮಹಾಗಣಪತಯೇ ನಮೋ ನಮಃ. ನೆಲಮುಗಿಲು ಚಾನಲನ್ನು ವೀಕ್ಷಿಸ್ತಾ ಇರುವಂತಹ ಸಮಸ್ತ ಬಂಧುಗಳಿಗೆ ನಾರಾಯಣ ಗುರುಜಿ ಇವರಿಂದ ನಮಸ್ಕಾರಗಳು. ನೀಲಾಂಜನ ಸಮಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಮ್ಮ. ಶ್ರೀಶಕ ಸಾವಿರದ ಒಂಬೈನೂರ ನಲವತ್ತೈದನೇ ಶೋಭನನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ದಶಮಿ ತಿಥಿ, ಶನಿವಾರ, ಕೃತಿಕಾ ನಕ್ಷತ್ರ, ಶುಭನಾಮ ಯೋಗ, ತೈತಿಲಾಕರಣ, ಇಪ್ಪತ್ತನೇ ತಾರೀಕು ಜನವರಿ ತಿಂಗಳು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿ. ಈ ದಿನದ ಹನ್ನೆರಡು ರಾಶಿಯವರ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ಮೊದಲನೇದಾಗಿ ಮೇಷರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಗೋಚರಿಯಿಂದ ಶುಭ ಫಲವನ್ನು ಕೊಡುವಂಥವರಾಗಿದ್ದು, ಯಾವುದೇ ತೊಂದರೆಗಳು ಬಂದರೂ ಇವರು ಸಲೀಸಾಗಿ ವಿನ್ ಆಗ್ತಾರೆ. ಲಗ್ನದಲ್ಲಿ ಅಂದರೆ ಜನ್ಮದಲ್ಲಿ ಗುರು ಇರೋದರಿಂದ ಆರೋಗ್ಯವಂತರಾಗಿರ್ತಾರೆ, ಸುಖ ಸಂತೋಷ ನೆಮ್ಮದಿ ಶಾಂತಿಯನ್ನು ಹೊಂದ್ಕೊಂಡಿರ್ತಾರೆ. ಒಳ್ಳೆಯ ವಾಹನವನ್ನು ಖರೀದಿ ಮಾಡುವಂತಹ ಒಂದು ಯೋಗವೂ ಸಹ ಇವರಿಗೆ ಇವತ್ತಿನ ದಿನ ಇದೆ. ಇದರಿಂದ ಯಾವುದೇ ಒಂದು ಕಾರಣದಿಂದ ಈ ವಾಹನವನ್ನು ಖರೀದಿ ಮಾಡುವಾಗ ಇವರು ಮನೆ ದೇವರು ಮೂಲದಲ್ಲಿ ಇರುವಂಥ ದೇವರಿಗೆ ಮೊದಲು ನೆನೆಸ್ಕೊಂಡು ಆಮೇಲೆ ತಗೊಳ್ಳಿ. ಇಲ್ಲ ಅಂದರೆ ನಿಮ್ಮ ಯೋಗ ಅಲ್ಲಿಗೆ ಸಿಗೋದಕ್ಕೆ ಕಷ್ಟ ಆಗುತ್ತೆ. ಆ ದೇವರಿಗೆ ಸೇವೆಗಳನ್ನು ನೀವು ಕೊಟ್ಟಲ್ಲಿ, ನಡ್ಕೊಂಡಲ್ಲಿ, ಮನಸ್ಪೂರ್ವಕ ಪ್ರಾರ್ಥನೆ ಮಾಡಿಕೊಂಡಲ್ಲಿ ಇವತ್ತಿನ ದಿನ ನಿಮಗೆ ಒಂದು ವಾಹನವನ್ನು ತೊಗೊಳ್ಳುವಂಥ ಯೋಗ, ಶುಭ ಯೋಗ ಇದೆ, ಅದನ್ನು ಪಡ್ಕೊಳ್ಳಿ. ಮಕ್ಕಳಿಂದ ಅಷ್ಟೊಂದು ಸುಖ ಸಂತೋಷಗಳು ಸಿಗಲ್ಲ. ಕಾರಣ ಮಕ್ಕಳಿಗೆ ಅವರಿಗೆ ನೀವೇನೇ ಮಾಡಿಕೊಟ್ರು ಇವತ್ತಿನ ದಿನ ಅದು ಇಷ್ಟ ಇರಲ್ಲ. ಹಾಗಾಗಿ ಇವತ್ತಿನ ದಿನ ಬಿಟ್ಟು ಏನಾದರೂ ವಿಶೇಷ ಮಾಡ್ಕೊಳ್ಳೋದಿದ್ದರೆ ಮುಂದಿನ ದಿನಗಳಲ್ಲಿ ಮಾಡಿಕೊಳ್ಳಿ. ದಾಂಪತ್ಯ ಜೀವನದಲ್ಲಿ ಸಾಮಾನ್ಯವಾದಂಥ ಒಂದು ಫಲ ಸಿಗುತ್ತೆ. ಇನ್ನು ಶನಿ ಏಕಾದಶದಲ್ಲಿರೋದ್ರಿಂದ ಇವರು ಸ್ವಲ್ಪ ಕೋಪ ತಾಪ ಇಂಥವು ಬರುತ್ತೆ. ಹಠವಾದಿಗಳು, ನಾನು ಹೇಳಿದ್ದೇ ಸರಿ ಅಂತ ಈ ರೀತಿ ಇರುವಂಥ ಒಂದು ದಿನ ಆಗಿರುತ್ತೆ. ಆದ್ದರಿಂದ ಎದಕ್ಕಾಗಿ ನೀವು ನಿಮ್ಮ ಮನೆಯ ಮೂಲ ದೇವರನ್ನು ಸ್ಮರಣೆ ಮಾಡಿ, ಇದರಿಂದ ಇರುವಂಥ ದೋಷಗಳು ಕಮ್ಮಿ ಆಗ್ತವೆ. ಹಾಗಾಗಿ ಶುಭ ಫಲವನ್ನು ನಿಮಗೆ ಸಿಗಬೇಕು ಅಂತ ಹೇಳಿದರೆ ನಿಮ್ಮ ಮನೆ ದೇವರು, ಸ್ಥಾನ ದೇವರು, ಇಷ್ಟ ದೇವರನ್ನು ನೆನೆಸ್ಕೊಳ್ಳಿ, ನಿಮಗೆ ಒಳ್ಳೆಯ ಫಲ ಸಿಗುತ್ತೆ. ವೈರಿಗಳು ನಿಮ್ಮಿಂದಲೇ ನಾಶ ಆಗ್ತಾರೆ, ವೈರಿಗಳು ಬರ್ತಾರೆ. ಗಣೇಶನ ಆರಾಧನೆ ಮಾಡೋದಲ್ಲಿ ಗಣೇಶನಿಗೆ ಏನಾದರೂ ಸೇವೆ ಕೊಟ್ಟಲ್ಲಿ ಆ ವೈರಿಗಳು ನಿಮ್ಮಿಂದನೇ, ಅಂದರೆ ಅವರಿಂದನೇ ಅವರು ನಾಶ ಆಗ್ತಾರೆ. ಮತ್ತು ಕೃಷಿಕರಿಗೆ ಅಷ್ಟೊಂದು ಹಿತಕಾರಿಯಾದಂಥ ಈ ದಿನ ಇರೋದಿಲ್ಲ. ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಇರುವಂಥ ಸಮಸ್ಯೆಗಳು ದೂರ ಆಗೋದಕ್ಕೆ ಮೃತ್ಯುಂಜಯ ಆರಾಧನೆಯೇ ಮುಖ್ಯ. ಉದ್ಯೋಗ ಕ್ಷೇತ್ರ ಅಂದರೆ ಸರ್ಕಾರಿ ಉದ್ಯೋಗದಲ್ಲಿ ಉತ್ತಮ ಅಭಿವೃದ್ಧಿಯನ್ನು ಹೊಂದ್ಕೊಂಡು ಇರುವಂತಹ ಈ ಒಂದು ದಿನ. ನಿಮ್ಮ ಈ ಇದಕ್ಕೆ ಲಗ್ನಕ್ಕೆ ಅಂದರೆ ಮೇಷರಾಶಿಗೆ ಶನಿಗ್ರಹದ ದೃಷ್ಟಿಯೂ ಇದೆ ಹಾಗೂ ನವಮ ಸ್ಥಾನದಲ್ಲಿ ಶುಕ್ರನೂ ಇದ್ದಾನೆ. ಈ ಒಂದು ಆಧಾರದಿಂದ ಏನು ಕೇಳಿದರೆ, ನೀವು ಹೆಣ್ಣು ದೇವರನ್ನು, ಒಂದು ಶಾಂತರೂಪಿ ಹೆಣ್ಣು ದೇವತೆ ಅಥವಾ ಇನ್ನೊಂದು ಉಗ್ರರೂಪಿ ದುರ್ಗಾರೂಪಿ ದೇವ ದೇವರು ಅಥವಾ ಆಂಜನೇಯನನ್ನು ಸ್ಮರಿಸಿದಲ್ಲಿ ಇವತ್ತಿನ ದಿನದ ಇಷ್ಟಾರ್ಥವನ್ನು ನೀವು ಪೂರೈಸಿಕೊಳ್ಳಬಹುದು. ವೃಷಭ ರಾಶಿ. ಈ ರಾಶಿಗೆ ಆರು ಗ್ರಹಗಳು ಶುಭದಾಯಕವಾಗಿದ್ದು ಇವರು ಇವತ್ತಿನ ದಿನ ಉತ್ತಮ ಫಲ, ಉತ್ತಮ ಸುಖ, ಸಂತೋಷ, ನೆಮ್ಮದಿ, ಶಾಂತಿಯನ್ನು ಪಡ್ಕೊಳ್ತೀರಾ. ಇಚ್ಛಿತ ಕಾರ್ಯ ಎಲ್ಲವೂ ಇವತ್ತಿನ ದಿನ ನಿಮಗೆ ಪೂರ್ಣ ಆಗುತ್ತೆ. ಉತ್ತಮ ಉದ್ಯೋಗ ಪ್ರಾಪ್ತಿಯಾಗುತ್ತೆ. ಬರುವಂಥ ಕಾಸುಗಳು ಬರ್ತವೆ. ಮನೆಯಲ್ಲಿ ಶಾಂತಿ ನೆಮ್ಮದಿಯನ್ನು ಪಡ್ಕೊಂಡಿರ್ತೀರ. ಮನೆಯಲ್ಲಿ ಇರೋ ಜನ ಎಲ್ಲರೂ ನಿಮ್ಮನ್ನು ಮೆಚ್ಕೊಂಡಿರ್ತಾರೆ. ನಿಮ್ಮ ಮಕ್ಕಳಿಗೆ ಸುಖ, ಸಂತೋಷ, ನೆಮ್ಮದಿ ಏನು ಸಿಗಬೇಕಂತ ಏನು ನೀವು ಮಾಡ್ತೀರೋ ಅದರಿಂದ ಒಳ್ಳೆ ಫಲಗಳು ನಿಮಗೆ ಸಿಗುತ್ತೆ. ದಾಂಪತ್ಯ ಜೀವನದಲ್ಲಿ ಪರವಾಗಿಲ್ಲ, ಚೆನ್ನಾಗಿರ್ತೀರ. ಮತ್ತು ಕುಟುಂಬದಲ್ಲಿ ಅನ್ ಉತ್ತಮವಾಗಿ ಅಭಿವೃದ್ಧಿಯನ್ನು ಹೊಂದ್ಕೊಂಡು ಚೆನ್ನಾಗಿರ್ತೀರ, ಸಂಪತ್ತನ್ನು ಹೊಂದ್ಕೊಂಡು ಇರ್ತೀರ. ಹಾಗೂ ನಿಮ್ಮ ಜೀವನದಲ್ಲಿ ನಡೀತಾ ಇರುವಂಥ ಯಾವುದೋ ಒಂದು ಕೆಟ್ಟ ಗಳಿಗೆ, ಕೆಟ್ಟ ದುರು ಕೆಟ್ಟ ಒಂದು ಗಳಿಗೆಯು ಈ ಒಂದು ನಿಮ್ಮ ಮೂಲದಲ್ಲಿ ಇರುವಂತಹ ಬಲಿಷ್ಠವಾದಂಥ ಹೆಣ್ಣು ದೇವರು ಇದೆ, ಅದನ್ನು ನೀವು ಅದನ್ನು ನೀವು ಸ್ಮರಿಸಿದಲ್ಲಿ ಆ ಒಂದು ದೋಷಗಳು ಸಹ ಪರಿಹಾರ ಆಗುತ್ತೆ. ಉತ್ತಮವಾದ ಫಲವನ್ನು ಅನುಭವಿಸ್ತೀರಾ, ಹೆಚ್ಚಿನ ಶ್ರಮವನ್ನು ಪಟ್ಟು ಹೆಚ್ಚಿನ ಫಲವನ್ನು ನೀವು ಪಡ್ಕೊಳ್ತೀರಾ. ಹಾಗೂ ಅಷ್ಟಮದಲ್ಲಿ ಬುಧ ಶುಕ್ರರು ಇರೋದರಿಂದ ಸಂಪತ್ತು ಆಗಾಗ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಪಡ್ಕೊಂಡು ಚೆನ್ನಾಗಿರ್ತೀರ. ಮಿಥುನ ರಾಶಿ. ಈ ರಾಶಿಗೆ ಗುರು ಒಬ್ಬವನೇ ತಾರಕನಾಗಿರೋನು. ಗುರು ಒಬ್ಬವನು ಗೋಚರಿಯಲ್ಲಿ ಏಕಾದಶದಲ್ಲಿದ್ದಾನೆ, ರಾಹು ದಶಮದಲ್ಲಿದ್ದಾನೆ. ಆದರೆ ಶುಭ ಫಲವನ್ನು ಗುರು ಏಕಾದಶದಲ್ಲಿದ್ದು ಹೆಚ್ಚಿಗೆ ಕೊಡ್ತಾ ಇದ್ದಾನೆ. ಆದ್ದರಿಂದ ಉಳಿದಂತಹ ಗ್ರಹಗಳು ಏನೇ ಸಮಸ್ಯೆಗಳಂತಂದ್ರೂ ಅದನ್ನು ಸಮಸ್ಯೆ ಇರೋದನ್ನು ದೂರ ಮಾಡಿ ರಕ್ಷಣೆ ಮಾಡುವಂಥವನೇ ಗುರು. ಹಾಗಾಗಿ ಒಂದು ಅರಳಿಕಟ್ಟೆನೋ ಅಥವಾ ಶಿವನ ಸನ್ನಿಧಿಯೋ ಇವುಗಳಲ್ಲಿ ಹೋಗಿ ಶಿವನ ದರ್ಶನ, ಶಿವನ ಸನ್ನಿಧಿಯಲ್ಲಿ ಶಿವನ ದರ್ಶನ, ಅರಳಿಕಟ್ಟೆಯಲ್ಲಿ ಹೋಗಿ ಪ್ರದಕ್ಷಿಣೆ ಹಾಕೋದು, ಇಂಥವೆಲ್ಲ ಮಾಡಿದರೆ ನಿಮಗೆ ಒಳ್ಳೆಯ ಶುಭ ಫಲವು ಇವತ್ತು ದೊರಕುತ್ತೆ. ಹಾಗೂ ದಾಂಪತ್ಯ ಜೀವನದಲ್ಲಿ ಅಷ್ಟೊಂದು ಸಮಂಜಸ ಇವತ್ತಿನ ದಿನ ಇಲ್ಲ, ಮಕ್ಕಳಿಂದ ಅಷ್ಟೊಂದು ಸುಖ ಇಲ್ಲ, ಪೂರ್ವಜರಿಂದಲೂ ಅಂಥ ಒಂದು ಸುಖ ಭೋಗ ಭಾಗ್ಯಗಳು ಅಂಥವು ಸಿಗಲ್ಲ, ಮನೆಯಲ್ಲಿ ಅಷ್ಟು ಉತ್ತಮವಾದ ಪರಿಸ್ಥಿತಿ ಇರಲ್ಲ. ಆದರೂ ಆ ಶಿವನಿಂದ ನಿಮಗೆ ರಕ್ಷಣೆ ಸಿಗುತ್ತೆ. ಜಾಗೃತರಾಗಿರಿ. ಕೃಷಿಕರಿಗೆ ಇವತ್ತಿನ ದಿನ ಅಷ್ಟು ಶುಭ ಫಲವನ್ನು ಕೊಡುವಂಥ ದಿನ ಆಗಿರೋದಿಲ್ಲ. ಇನ್ನು ಕಟಕ ರಾಶಿಯವರಿಗೆ ಎಲ್ಲಿದ್ದರೂ ನೋವೇನೇ ಇವರಿಗೆ. ಏನು ಮಾಡ್ತೀರಾ? ನೀವು ಮಾಡಿರೋ ಕರ್ಮಗಳು, ನೀವು ಮಾಡಿರೋ ಒಂದು ಕರ್ಮ ಫಲಗಳಿಗೆ ಅನುಸಾರವಾಗಿ ನಿಮಗೆ ಫಲವನ್ನು ಸಿಗುತ್ತೆ. ಆದರೂ ನೀವು ಬೇಜಾರು ಮಾಡ್ಕೋಬೇಡಿ. ಶನಿ ಪರಮಾತ್ಮ ಏನಿದ್ದಾನೆ ಅವನು ಪ್ರತಿಯೊಂದು ರಾಶಿಗೂ ಸಂಚಾರ ಮಾಡ್ತಾ ಇರುವಾಗ ಒಂದು ಪಂಚಮ ಶನಿ ದೋಷ ಇರಲಿ, ಅಷ್ಟಮ ಶನಿ ದೋಷ ಇರಲಿ, ಏಳುವರೆ ಶನಿ ದೋಷ ಇರಲಿ, ಆ ಒಂದು ದೋಷ ಇದ್ದಾಗ ಅವನು ಅವನ ಒಂದು ಈ ರೀತಿ ಕಾಲಚಕ್ರದಲ್ಲಿ ನಾವು ಮನುಷ್ಯರಾದಂಥವರು ಸಿಲುಕೊಂಡು ಕಷ್ಟವನ್ನು ಅನುಭವಿಸಲೇಬೇಕಾಗತ್ತೆ. ನಾವು ಮಾಡಿರೋ ಕರ್ಮ ಫಲ ಫಲಗಳು ಚೆನ್ನಾಗಿದ್ದಲ್ಲಿ ಕಷ್ಟ ಪ್ರಮಾಣ ಕಮ್ಮಿ ಇರುತ್ತೆ. ಫಲ ಕರ್ಮ ಫಲಗಳು ಅಷ್ಟು ಉತ್ತಮವಾಗಿ ಅಲ್ಪ ಸ್ವಲ್ಪ ಉತ್ತಮವಾಗಿದ್ದಲ್ಲಿ ಅರ್ಧದಷ್ಟಾದರೂ ಫಲವನ್ನು ನಾವು ಅನುಭವಿಸಲೇಬೇಕಾಗತ್ತೆ. ಇದಕ್ಕೋಸ್ಕರ ಶನಿದೇವರ ಆರಾಧನೆ, ಮೃತ್ಯುಂಜಯ ಆರಾಧನೆ, ಮೃತ್ಯುಂಜಯ ಜಪ ಇಂಥವೆಲ್ಲ ಮಾಡ್ತಾ ಇದ್ದಲ್ಲಿ ಸುಖ ಸಂತೋಷ ನೆಮ್ಮದಿಯನ್ನು ಹೊಂತೀರ. ಉದರ ಸಂಬಂಧ ವ್ಯಾಧಿಗಳು, ದೇಹದಲ್ಲಿ ವ್ಯಾಧಿಗಳು, ಇದಕ್ಕೆ ಏನು ಅಂದರೆ ಕಟಕ ರಾಶಿಯವರಿಗೆ ಚರ್ಮ ವ್ಯಾಧಿಗಳಿಗೂ ಸಹ ಅವಕಾಶ ಆಗುತ್ತೆ. ಅವರಿಬ್ಬರು ಭುಜ ಕುಜ ಮತ್ತು ಬುಧ ಷಷ್ಠದಲ್ಲಿ ಚೆನ್ನಾಗಿದ್ದಾರೆ. ಇವರಿಂದ ಒಳ್ಳೆ ಫಲ, ಸುಖ, ಸಂತೋಷ, ನೆಮ್ಮದಿ ಹೊಂತೀರ ಮತ್ತು ಪುತ್ರ ಇವರಿಂದ ಸುಖ ಸಂತೋಷವನ್ನು ಪಡ್ಕೊಳ್ತೀರ. ಆದರೆ ಇವರಿಗೆ ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಪಡ್ಕೊಂಡು ಚೆನ್ನಾಗಿರ್ತೀರ, ಲಾಭದಾಯಕವಾಗಿದೆ, ಸುಖ ಸಂತೋಷ ಇವೆಲ್ಲ ಪಡ್ಕೊಂಡು ಕುಟುಂಬದಲ್ಲಿ ಚೆನ್ನಾಗಿರ್ತೀರ. ಸಿಂಹರಾಶಿಯವರಿಗೆ ಗುರು ನವಮದಲ್ಲಿ ಗೋಚರಿಯಲ್ಲಿ ಇದ್ದಾನೆ. ಗುರುವಿನಿಂದ ಸಕಲ ಕಾರ್ಯಗಳು ಸಿದ್ಧಿಯಾಗ್ತವೆ. ಇಚ್ಛಿತ ಶುಭ ಫಲಗಳು ಇವತ್ತಿನ ದಿನ ನಿಮಗೆ ಪ್ರಾಪ್ತಿಯಾಗುತ್ತೆ. ಯಾವುದೋ ಒಂದು ಕಾಲದಲ್ಲಿ ಇದ್ದಂತಹ ಮಕ್ಕಳಿಗೆ ಆಗದೇ ಇರುವಂತಹ ಕೆಲಸಗಳು ಆಗ್ತವೆ. ನಿಮ್ಮಿಂದ ಅವರಿಗೆ ಕೆಲಸಗಳು ಒಳ್ಳೆಯದಾಗುತ್ತೆ, ಮಕ್ಕಳಿಗೂ ಒಳ್ಳೆಯದಿದೆ, ಸಂಪತ್ತು ಲಭಿಸುತ್ತೆ, ವಾಹನಗಳು ಸಿಗ್ತವೆ. ಸ್ವಲ್ಪ ಜಾಗೃತರಾಗಿದ್ದು ನಿಮ್ಮ ಪ್ರಯತ್ನ ನೀವು ಮಾಡೋದಲ್ಲಿ ಇವತ್ತಿನ ಫಲ ನಿಮಗೆ ತುಂಬ ಚೆನ್ನಾಗಿದೆ. ಮತ್ತು ಗ್ರಹ ಕಲಹಗಳು ಅಂಥವೇನು ಇರಲ್ಲ. ದಾಂಪತ್ಯ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ಇವು ಚೆನ್ನಾಗಿರುತ್ತೆ. ನಿಮ್ಮ ಹೆಂಡತಿ ಹೇಳಿರೋ ಮಾತನ್ನು ಒಂದೆರಡಾದರೂ ಇವತ್ತು ಕೇಳಿ, ಅದರಿಂದ ಒಳ್ಳೆಯದಿದೆ. ಈ ಥರ ಇರೋದು ಇವತ್ತಿನ ದಿನ ನಿಮಗೆ ಈ ಒಂದು ಗೋಚರಿಯಲ್ಲಿ ಇರುವಂಥ ಗ್ರಹ ಫಲಗಳು ಹೀಗಿವೆ. ಹಾಗೂ ನೆಮ್ಮದಿ ಶಾಂತಿಯನ್ನು ಅನುಭವಿಸಿಕೊಂಡು ಚೆನ್ನಾಗಿರ್ತೀರ. ಮನೆ ದೇವರನ್ನು ಆರಾಧನೆ ಮಾಡೋದನ್ನು ಮರೀದೇನೆ ಆರಾಧನೆ ಮಾಡ್ತಾಯಿರಿ. ಮಿಥುನ ರಾಶಿ. ಈ ರಾಶಿಯವರಿಗೆ ಷಷ್ಠದಲ್ಲಿ ಶನಿ, ಚತುರ್ಥದಲ್ಲಿ ಶುಕ್ರ ಮತ್ತು ಬುಧ, ಈ ನಾಲ್ಕು ಗ್ರಹ ಮೂರು ಗ್ರಹಗಳಿದ್ದಾವೆ. ಯೋಗಕಾರಕವಾಗಿ ಗೋಚರಿಯಲ್ಲಿ ಫಲ ಕೊಡುವಂಥವು. ಇವುಗಳಿಂದ ನಿಮಗೆ ಶುಭ ಫಲ ಸಿಗುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಉದರ ಸಮಸ್ಯೆ, ಅದೇ ಹೊಟ್ಟೆ ನೋವುಗಳು ಇಂಥವೆಲ್ಲ, ಅಥವಾ ಏನೋ ಒಂದು ಜಂತು ಪ್ರಕಾಪ ಪ್ರತಾಪಗಳು ಇಂಥವೆಲ್ಲ ಉದ್ಭವಿಸ್ತವೆ. ಆದ್ರೂ ನೀವು ಭಯಪಡುವಂಥ ಅಗತ್ಯ ಇಲ್ಲ. ಕಾರಣ ಷಷ್ಠದಲ್ಲಿ ಶನಿ ಇದ್ದವನು ಸರ್ವ ರೋಗಕ್ಕೂ ರೋಗಗಳನ್ನು ದೂರ ಮಾಡಿ ರಕ್ಷಣೆ ಮಾಡ್ತಾನೆ. ಇದಕ್ಕೆ ಮೃತ್ಯುಂಜಯ ಆರಾಧನೆ, ಮನೆ ದೇವರ ಆರಾಧನೆ, ವೆಂಕಟೇಶ್ವರನ ಆರಾಧನೆ, ಒಟ್ಟಿಗೆ ಶಿವಶಕ್ತಿ ದೇವತೆಯ ಆರಾಧನೆಯನ್ನು ನೀವು ಕ್ಷಣ ಮಾತ್ರ ಮಾಡೋದಲ್ಲಿ ಆ ದೋಷಗಳನ್ನು ನಿಮ್ಮಿಂದಲೇ ನೀವು ಪರಿಹರಿಸ್ಕೋಬೋದು. ಇನ್ನು ಅಲ್ಪ ಸ್ವಲ್ಪ ಮೆಡಿಸಿನ್ ಮಾಡಿದರೂ ಅದರಿಂದ ಕಮ್ಮಿ ಆಗುತ್ತೆ. ಇವತ್ತಿನ ದಿನ ನಿಮಗೆ ಶುಭದಾಯಕವಾಗಿದೆ ಮತ್ತು ಕೃಷಿಕರಿಗೆ ಈ ದಿನ ಉತ್ತಮವಾದ ಫಲವನ್ನು ಸಿಗುವಂತಹ ದಿನವಾಗಿದ್ದು ಚೆನ್ನಾಗಿ ನಡ್ಕೊಂಡು ಹೋಗ್ತೀರಾ. ದಾಂಪತ್ಯ ಜೀವನದಲ್ಲೂ ಅಷ್ಟೊಂದು ನೆಮ್ಮದಿ ಇವತ್ತಿನ ದಿನ ಇಲ್ಲ. ಸುಖ, ಸಂತೋಷ, ಶಾಂತಿ ನಿಮಗೂ ಇದೆ. ಇದನ್ನು ಅನುಭವಿಸಿ.
ತುಲಾರಾಶಿಯವರಿಗೆ ಗುರು ಸಪ್ತಮದಲ್ಲಿ ಇದ್ದು ಕುಜ ಶುಕ್ರರು ತೃತೀಯದಲ್ಲಿ, ಷಷ್ಠದಲ್ಲಿ ರಾಹು ಇದ್ದಾನೆ. ಹೀಗಾಗಿ ಗೋಚರೆಯಲ್ಲಿ ಶುಭ ಫಲವನ್ನು ಕೊಡುವಂತಹ ನಾಲ್ಕು ಗ್ರಹಗಳಿಂದ ನೀವು ಚೆನ್ನಾಗಿರ್ತೀರ. ಆನಂದ, ಸುಖ, ಸಂತೋಷ, ಭೋಗ, ಭಾಗ್ಯ ಇವುಗಳು ನಿಮಗೆ ಲಭಿಸ ಲಭಿಸ್ತವೆ. ದೂರದ ದೇಶದಲ್ಲಿ ಪ್ರಯಾಣ, ವಿದೇಶಗಳಿಗೆ ಹೋಗುವಂಥ ಯೋಗ ಭಾಗ್ಯಗಳು ಇವತ್ತು ನಿಮಗೆ ಲಭಿಸ್ತವೆ. ಅದರಲ್ಲೂ ದಶಾಭುಕ್ತಿಗಳು ನಿಮಗೆ ಚೆನ್ನಾಗಿದ್ದಲ್ಲಿ ಪೂರ್ಣವಾಗಿ ಬೆಂಬಲ ಅವೇ ಕೊಟ್ಟು ನಿಮ್ಮ ಮನೆ ದೇವರೇ ನಿಮಗೆ ಸಹಕಾರ ಕೊಟ್ಟು, ಅಗೋಚರ ಶಕ್ತಿ ಅವುಗಳೆಲ್ಲ ಮನೆ ದೇವರೇ ನಿಮಗೆ ಒಂದು ಸಹಕಾರ ಕೊಟ್ಟು ವಿದೇಶಗಳಿಗೋ ಅಥವಾ ದೂರದ ದೇಶಗಳಿಗೋ ಪ್ರಯಾಣವನ್ನು ಬೆಳೆಸ್ತಾ ಬೆಳೆಸ್ಕೊಡ್ತಾರೆ ಹಾಗೂ ಉದ್ಯೋಗವನ್ನು ಕಲ್ಪಿಸಿಕೊಡ್ತಾರೆ. ಮನೆ ದೇವರನ್ನು ಮರೆಯದೆ ಧ್ಯಾನ ಮಾಡಿ. ಶನಿದೋಷ ಇರೋದರಿಂದ ಮೃತ್ಯುಂಜಯನ ಆರಾಧನೆ ಮರೆಯದೆ ಮಾಡ್ತಾ ಇರೋದು ಇದು ಬಹುಮುಖ್ಯ. ವೃಶ್ಚಿಕ ರಾಶಿಯವರಿಗೆ ಇವರಿಗೆ ಐದು ಗ್ರಹಗಳು ಗೋಚರಿಯಿಂದ ಶುಭ ಫಲವನ್ನು ಕೊಡ್ತಾ ಇದ್ದಾರೆ. ಇವುಗಳಿಂದ ಸುಖ, ಸಂತೋಷ, ನೆಮ್ಮದಿ, ಶಾಂತಿಯನ್ನು ಚೆನ್ನಾಗಿ ಪಡ್ಕೊಳ್ತೀರಾ. ಆದರೆ ಪಂಚಮ ಶನಿ ದೋಷ ಇರೋದ್ರಿಂದ ಮಾತೃವಿಯೋಗ ಇವುಗಳು ಇವರಿಗೆ ಲಭಿಸ್ತವೆ. ಸ್ವಲ್ಪ ಜಾಗೃತರಾಗಿರಿ. ಇವುಗಳಿಗೆಲ್ಲ ದೋಷ, ಪ್ರತಿಯೊಂದು ರಾಶಿಯವರಿಗೂ ದೋಷಗಳೇ ಇರ್ತವೆ. ಆದರೆ ಪ್ರತಿಯೊಂದಕ್ಕೂ ಪರಿಹಾರನೂ ಇದೆ. ಅದನ್ನು ಕೇಳಿ ತಿಳ್ಕೊಂಡು ಏನು ಬೇಕೋ ಆ ಪರಿಹಾರ ಅದನ್ನು ಮಾಡಿಕೊಂಡಲ್ಲಿ ಸಮಸ್ತ ದೋಷಗಳನ್ನು ನೀವು ನೂರಕ್ಕೆ ಎಂಬತ್ತರಷ್ಟು ಪರಿಹರಿಸ್ಕೋಬಹುದು. ಹಾಗೂ ನಿಮ್ಮಿಂದ ಈ ಒಂದು ಜಾತಕದಿಂದ ಪರರಿಗೆ ಕಷ್ಟನೂ ಆಗುತ್ತೆ. ಅಂದರೆ ನೀವು ಇಷ್ಟಪಟ್ಟು ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೋಗ್ತೀರಾ, ಆದರೆ ಆ ಜನಗಳು ಇವತ್ತಿನ ದಿನ ನಿಮ್ಮನ್ನು ದೂರ್ತಾರೆ, ನಿಮ್ಮನ್ನೇ ನಷ್ಟಕ್ಕೆ ಒಳಗೆ ಮಾಡ್ತಾರೆ, ಕಷ್ಟ ಅನುಭವಿಸ್ತೀರಾ. ಮಕ್ಕಳಿಂದ ಇವತ್ತಿನ ದಿನ ಸುಖ ಇಲ್ಲ, ಭೋಗ ಭಾಗ್ಯಗಳಿಗೆ ಅಷ್ಟೊಂದು ಇವತ್ತಿನ ದಿನ ಅನುಕೂಲಕರವಾಗಿ ಬರಲ್ಲ. ಗಂಡ ಹೆಂಡತಿಯರಲ್ಲಿ ಕಲಹಗಳು ಇವತ್ತಿನ ದಿನ ಇದೆ. ಮುಂದಿನ ದಿನಗಳಲ್ಲಿ ನೀವು ಚೆನ್ನಾಗಿರ್ತೀರ. ಶನಿದೇವರ ಆರಾಧನೆಯನ್ನು ಮಾಡಿ ಒಳ್ಳೆಯದಾಗಿರಿ. ಧನುರಾಶಿ, ಈ ರಾಶಿಯವರಿಗೆ ಇವತ್ತಿನ ದಿನ ನಾಲ್ಕು ಗ್ರಹಗಳು ಶುಭದಾಯಕವಾಗಿದ್ದು ಸುಖ, ಸಂತೋಷ, ಭಾಗ್ಯ ಇವುಗಳನ್ನು ಪಡ್ಕೊಂಡು ಚೆನ್ನಾಗಿರ್ತೀರ. ಅದರಿಂದ ಯಾವುದೇ ಒಂದು ತೊಂದರೆಗಳು ಬಂದ್ರೂ ಪರಿಹರಿಸ್ಕೊಂಡು ಚೆನ್ನಾಗಿರುವಂಥ ಯೋಗ ಭಾಗ್ಯ ಇವರಲ್ಲಿದೆ. ಇವರಲ್ಲಿ ಮೂಲ ದೇವತೆ, ಕುಟುಂಬದ ಒಂದು ದೇವರ ಅನುಗ್ರಹ ನಿಮ್ಮಲ್ಲಿ ಸದಾ ಇರೋದರಿಂದ ಎಂತಹ ಕಷ್ಟಗಳು ಬಂದ್ರೂ ನೀವು ಅದನ್ನು ದೂರ ಮಾಡ್ಕೊಂಡಿರ್ತೀರ. ಮಕ್ಕಳಿಗೆ ಒಳ್ಳೆಯದಾಗುತ್ತೆ, ಮಕ್ಕಳಿಗೆ ಒಳ್ಳೆ ಕೆಲಸಗಳು ಇವತ್ತಿನ ದಿನ ಸಿಗುತ್ತೆ. ಮಕ್ಕಳು ಭೋಗಭಾಗ್ಯವನ್ನು ಪಡ್ಕೊಂಡು ಚೆನ್ನಾಗಿರ್ತಾರೆ. ನೀವು ಶರೀರ ಸ್ವದಲ್ಲಿ ಸೌಂದರ್ಯ ವೃದ್ಧಿಗೋಸ್ಕರ ಏನೇನೋ ಮಾಡ್ತೀರಾ, ಅದರಿಂದ ನಿಮಗೆ ಸ್ವಲ್ಪ ಇವತ್ತಿನ ದಿನ ತೊಂದರೆ ಇದೆ, ಹುಷಾರಾಗಿರಿ. ಸಾಹಸ, ಶೌರ್ಯ ಇವುಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಇದೆ. ಯಾರೂ ಮಾಡದೇ ಇರುವಂಥ ಕೆಲಸ ಇವತ್ತು ನೀವು ಮಾಡ್ತೀರಾ, ತುಂಬ ಚೆನ್ನಾಗಿದೆ. ಚಂದ್ರನೂ ಸಹ ಗೋಚರೆಯಲ್ಲಿ ಷಷ್ಠದಲ್ಲಿ ಉತ್ತಮವಾದ ಫಲವನ್ನು ಕೊಡ್ತಾನೆ. ಆದರೆ ನಿಮ್ಮಲ್ಲಿ ಒಂದೇ ಒಂದು ದೋಷ ಏನಂದರೆ ಮಾತೃ ಅನಾರೋಗ್ಯ ಆಗ್ಬೋದು, ವಿಯೋಗ ಆಗ್ಬೋದು, ಅಥವಾ ತಾಯಿಯಿಂದ ದೂರ ನೀವು ಹೊರಟೋಗ್ಬೋದು. ಸ್ವಲ್ಪ ಜಾಗೃತರಾಗಿರಿ.
ಮಕರ ರಾಶಿ. ಈ ರಾಶಿಯವರಿಗೆ ಇವತ್ತು ಎರಡೇ ದಿನ ಎರಡೇ ಗ್ರಹಗಳು ಶುಭ ಫಲವನ್ನು ಕೊಡುವಂತಹ ಗ್ರಹಗಳಾಗಿದ್ದು ಇವುಗಳಿಂದ ಹೆಚ್ಚಿನ ಫಲಗಳು ನಿಮಗೆ ಸಿಗಲ್ಲ. ನಿಮಗೆ ಕಷ್ಟ ಕೊಡುವಂಥವರು ಜಾಸ್ತಿ ಆಗ್ತಾರೆ, ನಷ್ಟ ಮಾಡುವಂಥವರು ಜಾಸ್ತಿ ಆಗ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ನಷ್ಟವನ್ನು ಅನುಭವಿಸ್ತೀರಾ, ಕಷ್ಟವನ್ನು ಅನುಭವಿಸ್ತೀರಾ, ಮೇಲಾಧಿಕಾರಿಗಳಿಂದ ಇವತ್ತು ಹಿಂಸೆಗೆ ಒಳಪಡ್ತೀರಾ, ತೊಂದರೆಗಳಿಗೆ ಒಳಪಡ್ತೀರಾ. ತುಂಬ ಜಾಗೃತಿಯಾಗಿರಬೇಕು. ನಿಮ್ಮ ಜೀವನ ಯಾವ ರೀತಿ ಅಂದರೆ ಬೆಳಕಿದ್ದು ಕಣ್ಮುಚ್ಕೊಂಡು ಹೋದ ಹಾಗೆ ಆ ರೀತಿ ನಿಮ್ಮ ಜೀವನದಲ್ಲಿ ಇವತ್ತಿನ ಪರಿಸ್ಥಿತಿ ಇದೆ. ಹುಷಾರಾಗಿರಿ. ಗಾಡಿಗಳನ್ನು ಓಡಿಸುವಾಗಲೂ ತುಂಬ ಜಾಗೃತರಾಗಿರಿ. ಯಾವುದೋ ಒಂದು ಕಾರಣದಿಂದ ಹಳ್ಳಗಳಿದ್ದು ಏನೋ ಇದ್ದು ಬಿದ್ದು ಏಟು ಮಾಡ್ಕೊಳ್ಳುವಂಥ ಸನ್ನಿವೇಶ ಇದೆ. ಅದೇ ದಶಾಭುಕ್ತಿಗಳು ಚೆನ್ನಾಗಿದ್ದರೆ ಅವೆಲ್ಲ ಆಗಲ್ಲ. ಮೃತ್ಯುಂಜಯನ ಆರಾಧನೆಯನ್ನು ನೀವು ಮಾಡದಲ್ಲಿ ಶನಿದಿಂದ ಶನಿಗ್ರಹದಿಂದ ಬರುವಂಥ ದೋಷಗಳು ನೀವು ಕಮ್ಮಿ ಮಾಡ್ಕೋಬಹುದು. ಜಾಗೃತರಾಗಿರಿ, ಹುಷಾರಾಗಿರಿ. ದಾಂಪತ್ಯ ಜೀವನ ಇವತ್ತಿನ ದಿನ ಅಷ್ಟೊಂದು ಸುಖಮಯ ನಿಮಗಿಲ್ಲ. ಕುಂಭರಾಶಿಯವರಿಗೆ ಕುಜ ಶುಕ್ರ ಬುಧರು ಏಕಾದಶದಲ್ಲಿದ್ದು ಶುಭ ಫಲವನ್ನು ಕೊಡುವಂಥ ದಿನ ಇವತ್ತಾಗಿರುತ್ತೆ. ಈ ರಾಶಿಯವರಿಗೆ ಇವತ್ತು ಯಾವುದೋ ಒಂದು ಹೆಣ್ಣು ಸಿಗ್ತಾಳೆ, ಅವಳಿಂದ ನೀವು ಮರಳಾಗಿ ಅವಳ ಜೊತೆಗೆ ಲವ್ ಮಾಡೋಕ್ಕೆ ಹೋಗ್ಬಿಟ್ಟು ಅದರಿಂದ ಮುಂದೆ ಸಮಸ್ಯೆಯನ್ನು ನೀವು ಅನುಭವಿಸ್ತೀರಾ. ಸುಖ, ಸಂತೋಷ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಂಡು ಪಡ್ಕೊಳ್ಳುವಂಥ ಜಾಗದಲ್ಲಿ ಕಷ್ಟ, ಮಾನನಷ್ಟ ಇವೆಲ್ಲ ಅನುಭವಿಸ್ತೀರಾ. ಆಮೇಲೆ ದುಃಖಕ್ಕೂ ಒಳಗಾಗ್ತೀರಾ. ಕೊನೆಗೂ ಆ ಒಂದು ಹೆಣ್ಣು ಸಿಗದೇ ಇರುವಂಥ ದಿನ ಇವತ್ತಿನ ದಿನ ಆಗಿರುತ್ತೆ. ಹುಷಾರಾಗಿರಿ, ಲವ್ ಮಾಡಿದವರೆಲ್ಲ ಸ್ವಲ್ಪ ಜಾಗೃತರಾಗಿರಿ ಮತ್ತು ಕಷ್ಟಕ್ಕೆ ಒಳಪಡದೇನೆ ನಿಮ್ಮ ಜೀವನವನ್ನು ಚೆನ್ನಾಗಿಟ್ಕೊಂಡು ನೀವು ಹೋಗಿ. ದೇವ್ರ ಮೇಲೆ ಭಕ್ತಿ ಶ್ರದ್ಧೆ ಕಮ್ಮಿ ಆಗಿರುತ್ತೆ. ಆದ್ರೂ ನಿಮಗೆ ಶನಿ ಪರಮಾತ್ಮನು ಅಷ್ಟೊಂದು ಕಷ್ಟವನ್ನು ಕೊಡಲ್ಲ. ಒಂದು ಮನೆನ, ಉತ್ತಮವಾದ ಉದ್ಯೋಗನ, ಉತ್ತಮವಾದ ಮದುವೆ ಕಾಲದಲ್ಲಿ ಅಂದರೆ ವರನಿಗೆ ಉತ್ತಮ ವಧು ಸಿಗೋದು, ವಧುವಿಗೆ ಉತ್ತಮವಾದ ವರ ಸಿಗೋದು, ಇಂಥ ದಿನಗಳು ಸಹ ನಿಮಗಿವೆ. ಆದರೆ ಇವತ್ತಿನ ದಿನ ನಿಮಗೆ ಸಿಗ್ತಾ ಇರುವಂಥ ಹೆಣ್ಣಿಂದ ನೀವು ಮೋಸ ಹೋಗಬೇಡಿ. ಇದು ಇವತ್ತಿನ ದಿನದ ಕುಂಭರಾಶಿಯವರಿಗೆ ಇರುವಂಥ ಫಲ. ಮೀನರಾಶಿಯವರಿಗೆ ನಾಲ್ಕು ಗ್ರಹಗಳು ಶುಭಕಾರಕವಾಗಿದ್ದು ಚಂದ್ರನು ಉಚ್ಚನಾಗಿ ಗೋಚರಿಯಲ್ಲಿ ತೃತೀಯದಲ್ಲಿದ್ದಾನೆ, ಸಂಪತ್ತನ್ನು ಕೊಡ್ತಾನೆ. ಆದರೆ ಬಳಸ್ಕೊಳ್ಳೋದನ್ನು ನೀವು ನೋಡ್ಕೋಬೇಕು. ನೀವೆಲ್ಲ ಏನಾಗುತ್ತೆ, ಸಂಪತ್ತು ಸಿಕ್ಕಿದ ತಕ್ಷಣ ಯಾವ ರೀತಿ ಬಳಸ್ಕೊಳ್ಳೋದು ಅನ್ನೋದು ವಿಚಾರ ನಿಮಗಿರಲ್ಲ, ಅಥವಾ ನಿಮ್ಮ ವಿಚಾರದಲ್ಲಿ ನೀವು ಹೋಗ್ತೀರಾ. ಆವಾಗ ಏನಾಗುತ್ತೆ, ಆ ಸಂಪತ್ತು ನಿಮ್ಮಿಂದ ನೀವೇ ನಷ್ಟ ಮಾಡ್ಕೊಳ್ತೀರಾ. ಹಾಗಾಗಿ ಅದನ್ನು ಮಾಡ್ಕೋಬೇಡಿ. ಯಾವುದೇ ಒಂದು ದುಡ್ಡನ್ನು ಯಾರಿಗೆ ಕೊಡೋದಿದ್ರೂ ವಿಚಾರ ಮಾಡಿ ಅವ್ರಿಗೆ ಕೊಡಿ. ದಾನ ಕೊಡೋದಿದ್ರೂ ಅಷ್ಟೇ, ಪರಮಾತ್ಮ ಹೇಳಿದ್ದಾನೆ, ಭಗವದ್ಗೀತೆಯಲ್ಲೂ ಹೇಳಿದ್ದಾನೆ. ಕೃಷ್ಣ ಹೇಳಿರೋದು ಏನು ಅಂದರೆ, ದಾನ ಮಾಡದಿದ್ದರೂ ದಾನ ಮಾಡು, ಆದರೆ ನಿನಗೆ ಬೇಕಾದಷ್ಟನ್ನು ನೀನು ಇಟ್ಕೊಂಡು ಮಿಕ್ಕಿದ್ರೆ ಮಾತ್ರ ನೀನು ದಾನ ಮಾಡು, ಇಲ್ಲದೇ ಇದ್ದರೆ ನೀನು ದಾನ ಮಾಡೋ ಅಗತ್ಯ ಇಲ್ಲ ಅಂತಲೂ ಹೇಳಿದ್ದಾನೆ. ಆದರೆ ಮನುಷ್ಯನ ಜನ್ಮ ಏನು ಮಾಡೋಕ್ಕೆ ಬರುತ್ತೆ ಹೇಳಿ, ಎಷ್ಟಿದ್ರೂ ಆಸೆ ಕಮ್ಮಿನೇ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಇರ್ತಾನೆ. ಹಾಗಾಗಿ ಇದ್ದಿದ್ರಲ್ಲಿ ತೃಪ್ತಿಯನ್ನು ಪಡ್ಕೊಳ್ಳಿ. ಇನ್ನೊಬ್ಬರಿಗೆ ಕೊಡೋದಿದ್ರೆ ಸಾಲ ಅಂತ ಕೊಡಬೇಡಿ, ದಾನ ಅಂತ ಕೊಡಿ. ಆವಾಗ ನಿಮಗೆ ನೋವಿರಲ್ಲ. ಕಷ್ಟವನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ನಿಮಗೆ ಮೃತ್ಯುಂಜಯನ ಆರಾಧನೆಯೇ ಮುಖ್ಯ. ದಾಂಪತ್ಯ ಜೀವನ ಅಷ್ಟೊಂದು ಸುಖಮಯವಾಗಿರಲ್ಲ. ಕೃಷಿಕರಿಗೆ ಅಷ್ಟೊಂದು ಯೋಗ್ಯವಾದ ದಿನ ಇವತ್ತಿನದ್ದು ಇರಲ್ಲ. ವಿದ್ಯಾರ್ಥಿಗಳಿಗೆ ಏನು ಅಂದರೆ ಮಾನಭಂಗ, ಅಂದರೆ ಅಪಯಶಸ್ಸನ್ನು ಕಾಣುವಂಥ ದಿನಗಳು ಇವಾಗಿರುತ್ತೆ. ಹುಷಾರಾಗಿರಿ, ಜಾಗ್ರತೆ. ಶುಭಮಸ್ತು.